ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ರೂಟೀನ್ ಅಂತೂ ಸ್ಟಾರ್ಟ್ ಆಗೈತೆ ರೀ ನಂದು. ನೀರು ಬಿಸಿ ಇಟ್ಟಿನಿ, ಅಂದ್ರೆ ಚಾ ಕಿಡ್ಬೇಕಾಗೈತೆ ರೀ. ನೀರು ಬಿಸಿ ಇಟ್ಟಿನಿ, ಒಂದಿಷ್ಟು ನೀರು ತಗೊಂತೀನಿ ರೀ ಕುಡಿಯಾಕ. ನೀರು ತಗೊಂಡು ಆಮೇಲೆ ಚಹಾ ಪುಡಿ ಸಕ್ಕರೆ ಹಾಕ್ತೀನಿ ರೀ. ಇಷ್ಟು ನೀರು ತಗೊತೀನಿ ರೀ. ಹರ್ಷ ಇವತ್ತು ಜಲ್ದಿ ಎದ್ಬಿಟ್ಟಾಳ್ರಿ. ಆಕೆ ಎದ್ದ ತಕ್ಷಣ ನನಗೂ ಎಚ್ಚರಾಗೈತೆ ರೀ. ಆದ್ರೆ ನಾನು ಜಲ್ದಿ ಎದ್ದು ಬರಿಲ್ಲ ರೀ. ಆಕೆ ಎದ್ಲರಿ, ಎದ್ದು ವ್ಯಾಯಾಮ ಅದು ಮಾಡಿದ್ಲೇನು ರೀ ಆಕೆ. ಮತ್ತೀಗ ಮ್ಯಾಗೆಲ್ಲ ಅವು ಬಟ್ಟೆ ಗಿಟ್ಟೆ ಎಲ್ಲ ಇವು ಮಳೆಗಾಲದೊಳಗೆ ಮಳೆ ಹತ್ತಿದ್ವಲ್ರಿಪ್ಪ, ಅವಾಗೆಲ್ಲ ಮ್ಯಾಲೆ ಹೋಗಿ ಹಾಕಿದ್ವದವು. ಅವನ್ನೆಲ್ಲ ತೆಗೆದಿಟ್ಟು ಕಟ್ಟಿಟ್ಟು ಬರ್ತೀನಿ ಮನ ಕಸ ಅದು ಹೊಡೆದ ಮ್ಯಾಗಿಂದೆಲ್ಲ ಅಂದ್ಲ. ಹ್ಞೂ ಅಂತ ಹೇಳಿದ್ರಿ, ಹೋಗ್ಯಾಡ್ರಿ ಮತ್ತೆ ಮೇಲೆ. ಇನ್ನು ಶಾಲೆ ಆಕಿನ ಸೋಮವಾರದಿಂದ ಹೋಗ್ತಾ ಅಂತ್ರಿ. ಶಾಲೆ ಸ್ಟಾರ್ಟ್ ಆತಲ್ರಿ. ಸ್ವಲ್ಪ ಏನೋ ಬೆಳಿಗ್ಗೆ ಬಿಸಿನೀರು ಕುಡಿದ್ನಿ ಅಂತ ಹೇಳಿದ್ರೆ ನನಗೆ ಅದು ಚಲೋ ಅನ್ಸತ್ತೆ. ಕುಡಿಲ್ಲ ಅಂದ್ರೆ ಸಮಾಧಾನ ಅನ್ಸಂಗಿಲ್ಲ ನನಗೆ. ನಾನೇನ್ರ ಚಾ ಪಾ ಕುಡಿದ್ರು ಕೂಡ ಮತ್ತು ಆಮೇಲೆ ಕಡೆ ಒಂದು ಗ್ಲಾಸ್ ಕಾಸ್ಕೊಂಡ ಕುಡಿತೀನಿ ನಾನು. ಅಂದ್ರೆ ಸ್ವಲ್ಪ ಇದು ಪಿತ್ತ ಆಗಕತ್ತಿಲ್ಲ ರೀ ನನಗೆ, ಎದೆ ಉರಿ ಆಗತ್ತಿಲ್ಲ ರೀ. ಯಾವಾಗಾದ್ರೂ ಒಂದು ದಿನ ಅಷ್ಟೇ ಇದಾಗುತ್ತೆ ರೀ. ಅವಾಗ ಒಂದು ಅಮ್ಮನ ಕಡೆ ಒಂದು ಗುಳಿಗೆ ತೊಗೊಂಡ್ಬಿಟ್ರೆ ಸಾಕು, ಕಡಿಮೆ ಆಗ್ಬಿಡತ್ತೆ ರೀ. ಹಾಗಾಗಿ ನಾನು ಒಂದು ಗ್ಲಾಸ್ ನೀರು ಕುಡಿಯಬೇಕು ರೀ ಬೆಳಿಗ್ಗೆದ್ದು. ಅದು ನನಗೆ ಭಾಳ ಒಳ್ಳೇದಾಗೈತೆ ಆರೋಗ್ಯಕ್ಕೆ ರೀ ಅದು. ನಾ ಹುಡುಗರಿಗೆ ಹೇಳ್ತೀನಿ ಕುಡ್ರಿ ಹಂಗೆ ಅಂತಂದು, ಯಾಕಂದ್ರೆ ಸ್ವಲ್ಪ ಮಸಾಲೆ ಅದೆಲ್ಲ ತಿಂತಾರಲ್ರಿ ಇವರು, ಕುಡೀರಿ ಅಂತ ಹೇಳಿದ್ರೆ ಅವ್ರು ನಾನು ಕಾಯಿಸ್ತಾ ಮಾತ್ರ ಅದು ಇದ್ರ ಎದುರಿಗಿದ್ರಂದ್ರೆ ನಂಗೊಂದಿಸ್ ಕೊಡಮ್ಮ ಅಂತಾರೆ, ಇಲ್ಲ ತಂದ್ರೆ ಇಲ್ಲ. ಅರಿಪಾ ಅರಿಪಾ ಎದ್ದಾಡ್ರಿ, ಎದ್ದು ಕೂತ್ಕೊಂಡಾಡ್ರಿ ಹಾಸಿಗೆ ಒಳಗೇನು. ಹೇಳಮ್ಮ. ಮತ್ತು ಅದೇನೋ ಮಸಾಜ್ ಮಾಡ್ಕೊಳಕ ಊಟ ಅದು ನಮ್ಗೆ ರಶ್ಮಿ ಅವ್ರು ಅಂತೇಳಂತ ಅದಾರಿ ನಮ್ಮ ಸಬ್ಸ್ಕ್ರೈಬರ್. ಅವ್ರು ಹೇಳಿದ್ರು ನಮ್ಗೆ, ಆಂಟಿ ಇಂಥವು ತರಿಸ್ರಿ ನಿಮ್ಗೆ ಯೂಸ್ ಆಕೋ, ಕೈಲಿಂತ ಹಿಡಿಯೋಕೆ ಐಸ್ ಆಗಂಗಿಲ್ಲಲ್ಲ, ಅದನ್ನು ತರಿಸ್ರಿ ಅಂತ ಹೇಳಿದ್ರಿ ಅವರು. ಅವರು ಅದ್ರ ಲಿಂಕು ಕೂಡ ಕಳಿಸಿದ್ರಿ. ಆವಾಗ ನಾವು ಅದನ್ನು ತರಿಸಿದ್ವಿ. ಐಸ್ ಹಾಕಿಟ್ಬಿಟ್ರೆ ಐಸ್ ಕ್ಯೂಬ್ ಅದ್ರೊಳಗೆ ಆಗ್ತಾವೆ, ನಾವು ಕೆಳಗಡೆ ಹಿಡ್ಕೊಂಡು ನಾವು ಮಸಾಜ್ ಮಾಡ್ಕೊಬೋದು ರೀ ಮುಖ ಎಲ್ಲ. ಒಳ್ಳೇದು ಆತ್ರಿ ಅದು. ನೋಡಿರಿ, ಈ ಥರ ಐಸ್ ಕ್ಯೂಬ್ ಆಗ್ಬಿಟ್ಟೈತ್ರಿ ಇದು. ಏನು ನಮಗೆ ಹಿಡಿಯೋಕೆ ಆಗಂಗಿಲ್ಲಲ್ರಿ, ಹಾಗಾಗಿ ಹಿಂಗೆ ಹಿಂಗೆ ಹಿಡ್ಕೊಂಡು ಮಸಾಜ್ ಮಾಡ್ಕೊಬೋದು ರೀ ಈ ಥರ.
ಏನು ಮಾಡತ್ತಿ ಮಮ್ಮಿ?
ಪುಳಿಯೋಗರೆ ಮಾಡ್ಬೇಕಂತ.
ಪುಳಿಯೋಗರೆ?
ಪುಳಿಯೋಗರೆ ಮಾಡಮ್ಮ ಅಂತ ಚಪಾತಿ ಹಿಟ್ಟು ನಾದಕತ್ತ ಅಲ್ಲಿ. ಚಪಾತಿ ಮಾಡ್ಕೋಣ ಅಂತ ಬಿಡು ಅಂತಂದೆ ನಾನು. ಅನ್ನ ಏನು ಕೆಡಿಸ್ತೇನೆ ಮತ್ತು ರಾತ್ರಿದು ಅದನ್ನು ಇದನ್ನ ಹಾಕು, ಪುಳಿಯೋಗರೆ ಮಾಡಿ ಈಗ ಉಂತಾರ ಅಂತಂದ. ಹ್ಞೂ ಅಂತಂದು ಪುಳಿಯೋಗರೆ ಮಾಡತ್ತೀನಿ ನೋಡಿ.
ಹ್ಞೂ ಹ್ಞೂ ಇಲ್ಲಿ ಪುಳಿಯೋಗರೆ ರೆಡಿ ಆಯ್ತು ನೋಡ್ರಿ.
ಹ್ಞೂ, ರೆಡಿ ಆಯ್ತು ನೋಡಿ ಪುಳಿಯೋಗರೆ.
ಮಸ್ತ್ ಆಕೈತೆ ಮಮ್ಮಿ ಅದು.
ಹ್ಞೂ, ಟೇಸ್ಟ್ ಆಯ್ತು ಆಯ್ತು ನೋಡು.
ಹಿಟ್ಟು ಐತಿಲ್ರಿ ನಮ್ಮ ಮನೆಯೊಳಗೆ ಜೋಳ ಹಿಟ್ಟು. ಮಳೆ ಒಂದು ಹತ್ತಿತ್ತು ರೀ, ಜೋಳ ಒಂದು ಹೊಲಸು ಭಾಳ ಇದ್ರಿ ಇವು. ತೊಳೆದು ಹಾಕಿ ಹಾಕಿಸ್ಬೇಕಿತ್ತು ರೀ. ಹಸ್ ಮಾಡಿದ್ರೆ ಅವು ಇದಾಕಿದ್ದಿಲ್ಲರಿಪ್ಪ. ಹಾಗಾಗಿ ಇವತ್ತು ತೊಳೆದು ಹಾಕಿ ನೋಡ್ರಿ, ಬಿಸಿಲು ಬೈತಂತಂದು ಅಲ್ಲಿ ಅಕ್ಕಿ ತೊಳೆದು ಹಾಕಿದ್ದೆ ರೀ. ಇಲ್ಲಿ ಜೋಳ ಒಣಗಲ್ರಿ, ಮಧ್ಯಾಹ್ನ ಊಟ ಅಂದ್ರೆ ಒಣಗಿಬಿಡ್ತಾವೆ. ಆಮೇಲೆ ಕಡೆ ಸಂಜೆ ಮುಂದೆ ಹಸ್ ಮಾಡಿ ಕೊಟ್ಟು ಕಸ ಕೊಡ್ತೀನಿ. ಬಾ ಅಮ್ಮ, ಚಪಾತಿ ಮಾಡೋಣ, ನಾನು ಲಟ್ಟಿಸ್ಕೊಡ್ತೀನಿ ಬಾ.
ಚಪಾತಿ ಮಾಡತ್ತೆ ಮಮ್ಮಿ?
ಹ್ಞೂ ಅಮ್ಮ, ಎಷ್ಟು ಗಟ್ಟಿನದಲ್ಲ ಅಮ್ಮ ಆಕೆ.
ಗಟ್ನದಳ.
ಹಿಟ್ಟು ಗಟ್ಟಿ ಇರ್ಲಿ ಬಿಡು, ಗಟ್ಟಿದ್ರೆ ಚಲೋ ಐತಿ.
ಅಷ್ಟು ಗಟ್ಟೆ ಮಮ್ಮಿ? ಬಕ್ರೀದ್ ಬಂತಲ್ಲ, ಇನ್ನೊಂದು 8 ದಿನ.
ಬಂತಲ್ವ ಬಕ್ರೀದ್? ಬೇ ಕಡಿಮೆ ಐತಿ, ಇನ್ನ 8 ದಿನ ಇಲ್ಲ ಬಂತು. 6ನೇ ತಾರೀಕಿಗೆ ಅದ ಅಂತಾರ, ನೋಡ್ಬೇಕು ಯಾವಾಗ.
7ನೇ ತಾರೀಕಿಗೆ ಐತಿ.
ಐತೇನ?
ಹ್ಞೂ.
ಹ್ಞೂ ಹ್ಞೂ ಅಂತಿರ್ಬೇಕು. ಮನೆ ಒಂದು ಸ್ವಚ್ಛ ಮಾಡ್ಬೇಕಲ್ಲವ.
ಹ್ಞೂ.
ಪೇಂಟ್ ಅಂತ ಮನೆ ಮನೆ ಹಚ್ಚೈತೆ, ಸ್ವಲ್ಪ ಧೂಳ ಜಳ ಅದು ಎಲ್ಲ ಮಾಡ್ಕೊಂಡು ಡಬ್ಬಿ ಅವೆಲ್ಲ ತೆಗೆದು ಅವನ್ನ ತೊಳೆದು ಪೂರ ಮತ್ತೆ ಮನೆ ಚೇಂಜ್ ಮಾಡೋಣ ರೀ ಬಕ್ರಿ ಹಬ್ಬಕ್ಕೆ, ಹೌದಿಲ್ಲ?
ಹ್ಞೂ. ಹ್ಞೂ, ಆಯ್ತು ತಗೋ.
ಹಾಂ ಹಾಂ.
ಚಪಾತಿ ರೆಡಿ ಆಗತ್ತವ ಮಮ್ಮಿ?
ಚಪಾತಿ ಅಲ್ಲಿ ಪರೋಟದಂತಹ ಚಪಾತಿ, ಪರೋಟದಂಥ ಚಪಾತಿ ಮಾಡತ್ತೀನಿ ಇವತ್ತು.
ಹ್ಞೂ. ಪರೋಟ.
ಇವನ್ನ ಹಿಂಗೆ ಎಣ್ಣೆ ಹಚ್ಚಿ ಹಿಟ್ಟೆಲ್ಲ ಹಾಕ್ಬೇಕಾದ್ರೊಳಗೆ, ಆಮೇಲೆ ಎಣ್ಣೆ ಮೇಲೆ ಎಣ್ಣೆ ಹಚ್ಕೋಬೇಕು.
ಹ್ಞೂ.
ಹಿಂಗೆ ಹಚ್ಕೊಂಡು ಮತ್ತೆ ಇದಕ್ಕೆ ಹಿಟ್ಟು ಉದುರಿಸ್ಬೇಕು. ಈ ಥರ ಹಿಂಗೆ ಮಾಡಿ ಇಟ್ಕೋಬೇಕು ಎಲ್ಲವನ್ನ. ಆಮೇಲೆ ಸ್ವಲ್ಪ ದಪ್ಪ ಇವು ಚಪಾತಿ, ತೆಳ್ಳನಲ್ಲ, ದಪ್ಪನ ಚಪಾತಿ.
ಹ್ಞೂ.
ಈಗ ಇದು ಚಪಾತಿ ಸಾಕತ್ತ, ಇದು ಬೇಸಾಗತ್ತಾಳ್ರಿ ಅರ್ಶಿ ಲಟ್ಟಿಸ್ಕೊಟ್ಟದ್ದು. ಸ್ವಲ್ಪ ಜೋರು ಇಡ್ಬೇಕಲ್ಲಮ್ಮ, ಜೋರು ಇಡ್ಲ ಅಂದ್ರೆ ಯಾವಾಗ ಲೋಲ ಆಗ್ಬೇಕು. ಮತ್ತು ಅದ್ರ ಜೋಡಿ ಚಪಾತಿ ಜೋಡಿ ಇದ್ರಿ ಬೆಂಡೆಕಾಯಿ ಪಲ್ಯ. ಸ್ವಲ್ಪ ದಪ್ಪ ಮಾಡೀನಿ ರೀ ಚಪಾತಿ ನಾನು, ಹಂಗಾಗಿ ಅವು ಉಬ್ಬತಾವ್ರಿ ಅವು. ಹೇಳಿದ್ನಲ್ಲ ನಿಮ್ಗೆ ಪರೋಟದಂತಹ ಚಪಾತಿ ಅಂತೇಳಂದು, ಹಂಗೆ ಆಗ್ತಾವ್ರಿ. ಇಲ್ಲಿ ಬೆಂಡೆಕಾಯಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿನಿ ರೀ. ಹುರಿಬೇಕು ಅವನ್ನ. ಟೊಮೆಟೊ ಒಂದು ಹೆಚ್ಚಬೇಕಷ್ಟೇ ರೀ. ಆತನ ಚಪಾತಿ ಮಾಡಿ ಇನ್ನೊಂದು ಉಳಿತಾನ.
ಹಾಂ.
ಹ್ಞೂ, ಆರಾಮ ಮಾಡಿ ಪದ್ರ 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 ಆಗಿ ಬರ್ತಾರೆ ಚಪಾತಿ, ತಿನ್ನಕ್ಕೆ ಟೇಸ್ಟ್ ಅನಿಸ್ತಾರೆ.
ಏನು ಮಾಡತ್ತಿ ಮಮ್ಮಿ?
ತೊಗೊಂಡು ಹೊಂಟ್ ನೋಡ ಮನೆ ಬಿಟ್ಟು.
ಎಲ್ಲಿ ಹೋಗ್ಬಿಡ ನೀ.
ಮತ್ತೇನು ಮಾಡ್ತಿದ್ದೆ? ಅದು ಆಸಿಫ್ ಒಬ್ಬ ಹೇಳಿದ್ನ, ಈಗ ನೀವು ಬೇಕು ಹೇಳಾಕತ್ತಿ, ಈಗ ಹೋಗ್ಬಿಡ್ತೀನಿ ನಾನು.
ಹ್ಞೂ, ಹೋಗ್ಬಿಡು.
ಹಾಂ, ಈಗ ಎರಡನೇದಲ್ಲ ರೀ. ಈಗ ಅರ್ಶಿ ಒಬ್ಬಾಕಿ ಅಂತ ಹೇಳ್ಬಿಟ್ಲ ಅಂದ್ರೆ ನಿಂದ್ರಂಗೆ ಇಲ್ಲ, ನಾ ಈಗ ಓಡಾಕತ್ ಬಿಡ್ತೀನಿ. ಮತ್ತೇನು ಮಾಡ್ತಿದ್ದೆ?
ಬುಟ್ಟಿ ತಗೊಂಡ?
ಹಾಂ, ಬುಟ್ಟಿ ತೊಗೊಂಡು ಓಡಾಕತ್ ಬಿಡ್ತೀನಿ.
ಬುಟ್ಟಿ ತಗೊಂಡ? ಏನು ಮಾಡತ್ತಿ ಮಮ್ಮಿ ಅದು?
ಅದು ತುಪ್ರಿಕಾಯಿ ಬಜ್ಜಿ ಎಲ್ಲ ಮಾಡು.
ಒಳ್ಳೆಯವನ.
ಹಿಟ್ಟು.
ಬಜ್ಜಿ ಹಿಟ್ಟು
ಅನ್ನ ಸಾರು ಪಲ್ಯ ಅದೆಲ್ಲ ರೆಡಿ ಆಗೈತಿ.
ತೊಳಿಬೇಕಾ ಇವನ್ನ? ಅದಕ್ಕೆ ಇದು ಜಾಜಿಕಾಯಿ ಏನಂತಾರ ನಾನು ನೋಡಿ, ಇಲ್ಲೇ ಇರ್ತಾವು, ಸಿಗಂಗಿಲ್ಲ ಬಿಡಂಗಿಲ್ಲ ನಮಗೂ. ಹಂಗೆ ಹುಡ್ಕದ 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 ಎಣ್ಣೆ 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 ಆಗ್ಬಿಡ್ತೇವೆ. ಒಗ್ಗರಣೆ ಕೊಡ್ತೀವಲ್ಲ,
ಹ್ಞೂ.
ಅದು ಆಗೈತೆ ಅನ್ನೋದು ಮತ್ತೆ ತರೋದು, ಆಗೈತೆ ಅನ್ನೋದು ಮತ್ತೆ ತರೋದು. ಈ ಡಬ್ಬಿ ಬಿಡೋದು ಮತ್ತೊಂದು ಡಬ್ಬಿ ಇಡೋದು, ಈ ಡಬ್ಬಿ ಬಿಡೋದು ಮತ್ತೊಂದು ಡಬ್ಬಿ ಇಡೋದು.
ಹ್ಞೂ.
ನೋಡಿ ಏನು ಮಾಡಿದ್ರೆ ಸಿಗಾಕುತ್ತಿಲ್ಲ ನೋಡಿ. ಇದು ಇದದ ನೋಡಿದ್ರೆ ಏಲಕ್ಕಾಯಿ ಲವಂಗ ಒಂದೊಂದು ಎರಡು ಬೇಕಾಗಿರ್ತವೆ. ಅದಕ್ಕೆ ಸಿಗಂಗಿಲ್ಲ ಸಿಗಂಗಿಲ್ಲ ಅವು. ಕಸ್ತೂರಿ ಮೆಂತ್ಯ ನೋಡಿ,
ಕಸ್ತೂರಿ ಮೆಂತಿ.
ಇದು ಇದನ್ನೆಲ್ಲಿ ಇಟ್ಟಿರೋದು ಮತ್ತಾಳ ಅದ್ರ ಇವು ನೋಡೋದು ಎಲ್ಲ ಇಲ್ಲೇ ಇರ್ತವೆ, ಸಿಗಂಗಿಲ್ಲ ಅವು. ಏನು ಮಾಡೋದು?
ಅದು ಮಸಾಲೆದ.
ಅದೇ ತೊಳ್ಯಾಕ ತೆಗಿತೀನಿ ಈಗ ಒಂದು. ಅಷ್ಟು ಎಲ್ಲ ಜಿಬಿ ಜಿಬಿ ಆಗ್ಯಾವು.
ಹ್ಞೂ. ಗರಂ ಮಸಾಲಾರ ಮಾಡಿಟ್ಬಿಡು.
ಸ್ವಚ್ಛ ಒರೆಸಿ. ಗರಂ ಮಸಾಲ ಐತಲ್ವ, ಭಾಳ ಐತೆ ಗರಂ ಮಸಾಲ.
ಹ್ಞೂ.
ಇದು ಅರ್ಶಿನ ಪುಡಿ ಒಂದು ಹಾಳಿದ್ದೊಂದು ಕೊಡಿಲ್ಲ, ಹಾಳೆ ಹಾಕಿ ಇಡ್ತೇನೆ. ಅಲ್ಲೇ ಐತೆ ಪೇಪರ್, ಹಾಳೆ ಬುಕ್ ಐತೆ ಕೊಡೋದು. ಅದ್ರ ತೆಗಿ.
ಇವಾಗ ಬಕ್ರೀದು ಆಮೇಲೆ ಮೊಹರಂ ಬಂತಲ್ರಿ, ಸ್ವಚ್ಛ ಮಾಡೋದೆ.
ಮೊಹರಮು ಬಂತಲ್ಲ ಇವ.
ಹ್ಞೂ.
ಇನ್ನು 20 ದಿನ ಉಳಿತು ಬಕ್ರಿ ಹಬ್ಬಕ್ಕೆ ಮೊಹರಂ.
ಹೌದುವಾ, ಎಷ್ಟು ಜಲ್ದಿ ಜಲ್ದಿ ಬಂತಲ್ಲ.
ಹೌದು, ಉಣ್ಣಾಕ ತಿನ್ನಾಕ ಐದ್ನ ಟೈಮ್ ಹೋಗೋದೇನು ಭಾಳ ತಗಲ್ಲ.
ಹಾಂ.
ಉಣ್ಣಾಕ ತಿನ್ನಾಕ ಕರೆಕ್ಟ್ ಐತಂದ್ರ ಟೈಮ್ ಹೋಗೋದೇನು ಭಾಳ ತಗಂಗಿಲ್ಲ.
ಕರೆ ಬಿಡೋದು ಒಂದು.
ಹೆಂಗೆ ಬರ್ತೈತಿ ಹೆಂಗೆ ಹೋಗೈತೆ ಗೊತ್ತಾಗಂಗಿಲ್ಲ.
ಉಣ್ಣಕ್ಕೆ ತಿನ್ನಕ್ಕೆ ಕರೆಕ್ಟ್ ಇರಲಿಲ್ಲ ಅಂದ್ರೆ ಟೈಮ್ ಹೋಗೋದಕ್ಕೆ ಗೊತ್ತಾಗಲ್ಲ.
ಟೈಮ್ ಹೋಗಂಗ ಇಲ್ಲ, ಯಾಕಂದ್ರ ಅದು ಇದಿರ್ತೈತಲ್ಲ, ಬರ ಬರ ಹೊಕ್ಕಂಗ ಇರ್ತೈತಲ್ಲ, ಅದು ಮತ್ತೊಂದಿಟ್ಟು ಇದಾಕೈತಿ.
ಹ್ಞೂ.
ಇದು ಎದ್ರ ಪುಡಿ ನೋಡಿದ ನೋಡಿದೆ, ಎದ್ರ ಪುಡಿ ಐತೆ ಎಲ್ಲ ತೆಗೆದ್ರೆ ಈಗ ಇವಕ್ಕೊಂದು ಸ್ವಲ್ಪ ಕರ್ಪೂರ ಉದುರಿಸಿ ನೀರು ಹಾಕಿಟ್ಬಿಟ್ರೆ ಜಿಬಿ ಜಿಬಿ ಎಲ್ಲ ಹೋಗ್ಬಿಡತ್ರಿ. ಸ್ವಲ್ಪ ತುಪ್ಪ ಐತ್ರಿ, ಕಾಸಿ ಒಂದು ವಾಟಿಗೆ ತುಪ್ಪ ಅರಿಪ ಸ್ವಲ್ಪ ಬಿಸಿ ಮಾಡಿ ಒಂದು ವಾಟಿಗೆ ತೆಗೆದ್ಬಿಡು ಎರಡು. ಎಲ್ಲ ತೆಗೆದು ಅರ್ಶಿಯ ತೊಗೊಂಡಿಗಾಡ್ರಿ ಈಗ ಅವನು ಅಷ್ಟನ್ನು ಎರಡು ಡಬ್ಬಿ ಡಬ್ಬಿ ಒಳಗೆ ಹಾಕಿ ಬುಟ್ಟಿ ಒಳಗೆ ಹಾಕಿ ಇದು ಮಾಡುವ ಅಂತೀನಿ. ಸ್ವಲ್ಪ ಕರ್ಪೂರ ಅದನ್ನ ಹಾಕಿ ಒಂದು ಆತ ನಮ್ಮ ನಿಮ್ಮ ಪಲ್ಯ ಮಳೆ ಮಾಡತ್ತಾರ. ಜೋಳ ಅದನ್ನ ಹಾಕಿ ಬಂದೀವಿ ನಾವು, ಅಕ್ಕಿ ಜೋಳ ಕೂಡ ಮಾಡಾತ್ರಿ, ಬಿಸಿಲ ಹೋಗ್ಬಿಡ್ತು ಈಗ. ಅರಿಪ ನಾ ತಿಕ್ ಕೊಡ್ತೀನಿ ಬಾಮ್ಮ, ತಿಕ್ ಕೊಡ್ತೀನಿ ಬಾಮ್ಮ ನಾನು. ಇಲ್ಲ ಇದು ಬರ್ಲಿ ಬಾ, ನೆರಳು ಬರ್ಲಿ ಬಾ, ನೆರಳು ಬಂತ ತೊಳೆ ಬಾ. ಅಯ್ಯ ಆಮೇಲೆ ತೊಳೆ ಬಾ, ಬಿಸಿಲು ನೆರಳು ಬರಲಿ ಅದು. ಅದನ್ನ ಇನ್ನು ಈಗ ತೊಳೆಯಕತ್ತೀವಿ, ಬಿಸಿಲು ಐತಿ ಬಾ. ಅರಿಪ ನಮ್ಮ ಜೋಳನ ಇವಾಗ ಅದು ತೋರಿಪ್ಪ ಮಧ್ಯಾಹ್ನ ಮಠ ಅಂತ ಹೇಳಿದ್ರೆ ಒಣಗಿ ಬಿಡ್ತಾರೆ ನಮ್ಮ ಅಮ್ಮ ಗುಟ್ಟು ಕೊಟ್ಟು ಬರಲಿ ಹಂಗದ್ರ ನಾನು. ಹಾಂ.
ಇದು ಮಾಡತ್ತೆ ಮಮ್ಮಿ, ಮಣಿ ತೊಳತ್ತೆ.
ಮಣಿ ತೊಳಿತೀನಿ ಅವನ್ನ. ಅದು ಸ್ಟ್ಯಾಂಡ್ ಅಂತ ತೆಗಿಬೇಕು, ನಾ ತೆಗಿಲ್ಲ ಅದನ್ನ.
ನಾಳೆ ತೆಗಿಯನ್ ತಗೋವ.
ಸಂಜೆ ಮುಂದೆ ತೆಗಿಲೆ.
ತೊಳೆದಿದ್ರ ತೆಗೀರಿ ನೀವು.
ನಾ ತೊಳಿತೀನಿ ಅಂದ್ರೆ ನೀನ.
ಕುತ್ಕೊಂಡೆಲ್ಲ ಇವ ಮತ್ತೆ ಹಿಂಗೆ ಅಂತೀನ ರೀಪ.
ಹ್ಞೂ.
ನೋಡ್ರಿ ಕಿನ್ನ ನಾ ತೊಳಿತೀನಿ ಬಾರ್ವ ಅಂತಂದ್ರೆ ಒಣ್ಣೆ ಹಚ್ಚಂಗ್ ಕೂತ ದೊಡ್ಡದೊಂದು ಬಿಸ್ಲಾಗ ಬೇಡ ಅಂತ ಹೇಳಿ ಅವ್ ನೆನೆ ಮಟ್ಟ ಸುಮ್ಮನೆ ಬಿಡುವ ಅಂತಂದು ಹೇಳಕತ್ತೀನಿ. ಇನ್ನೊಂದು ಸ್ವಲ್ಪ ಆರ್ತಡಿ ಆರ್ತಂದ್ರೆ ಅವ್ನು ಡಬ್ಬಿ ಒರೆಸಿ ಹಾಕಿ ಹಾಕಿ ಇಟ್ಬಿಡ್ತೀನಿ ಇಲ್ಲ.
ಹ್ಞೂ, ಆಯ್ತು. ಇಲ್ಲೇ ಡಬ್ಬಿ ಅದೆಲ್ಲ ತೊಳ್ಕೊಂಬಂದು ಕುಂತೇರಿ. ಒಂದೊಂದು ಹೋದು ಮಮ್ಮಿ, ಒಂದೊಂದು ಹೋಗೇ ಇಲ್ಲ ಕೈ.
ಅಯ್ಯ, ಅದು ಬಿಸಿನೀರು ಹಾಕಿ ತೊಳಿಬೇಕು ಮತ್ತೆ.
ಇದಾ ಹೋಗಾತೆ ಇಲ್ಲದು.
ತುಪ್ಪದ್ದದು. ಚೆಲ್ ಬಿಡೋಕಿಲ್ಲ ಅದನ್ನ, ಎಲ್ಲ ಡೊಂಕಟಿಸ್ ಆಗೈತೆ ಡಬ್ಬಿ.
ಹೌದು, ಡೊಂಕಟಿಸ್ಕ ಆಗೈತದು.
ಚೆಲ್ ಬಿಡು, ಚೆಲ್ ಬಿಡು, ಅದನ್ನ ಇಡ್ಬಾರ್ದು ಮತ್ತೆ ಅದ್ರಾಗ.
ಹ್ಞೂ, ಸ್ವಚ್ಛಾಗಿ ತೊಳೆದು ತೊಳೆದು ಒರೆಸಿ ಒರೆಸಿಡು.
ತೆಗೆದು ಬಿಡಪ್ಪ. ಅಲ್ಲಿ ಒಂದಕ್ಕೆ ಇಡ್ರಮ್ಮ ಒಂದೇ ಥರ ಒಂದು ಡಬ್ಬಿ. ಓಸು ಅಯ್ಯ ಹೇಳ್ರಿ, ಮನೆ ತೊಳಿತೀನಿ ಹೆಂಗಾದ್ರೆ ಒರೆಸ್ಕೊಂಡ್ ತೊಗೊಂಬಂದು ಹಾಕಿ ಹಾಕಿ.
ಆಗಲ್ಲ. ಈಗ ಆಗಲ್ಲ, ಆಮೇಲೆ ಆಕೈತಿ.
ಏನಿಲ್ಲ ಇಲ್ಲದ್ರ ಜಾಸ್ತಿ ಹಾಕಂತವ್ರು ಏನದ ನೋಡಲ್ಲ.
ಅದ್ರ ಮ್ಯಾಗ ಬರೋದು ಬರೋದು ಇಡೋನ್ ತಡಿ.
ಅಯ್ಯ, ಗೊತ್ತಾಕವಕ್ಕಮ್ಮ ಅವು ಗೊತ್ತಾಕವಲ್ಲ, ಕಾಣಿಸ್ತೈತಿ.
ಅರ್ಶಿನದ ಪುಡಿ. ಹ್ಞೂ,
ಕಾಣಾರಂತ ಡಬ್ಬಿ ಒಳಗೆ ಅಷ್ಟ ಬರ್ದು ಇಡ್ತಾರ ಅವನ್ನ, ಹಚ್ತಾರೆ ಹಿಂಗೆ ಅಂಟಿಸ್ತಾರ.
ಹಾಂ ಹಾಂ, ಹೌದೌದು.
ಹಾಂ, ಇವು ಕಾಣಿಸ್ತಾವ ನಮ್ಗೆ. ನಮ್ಮ ಮೇಡಮ್ಮರ್ ಕಟ್ಕಸಿದ ಡಬ್ಬಿ ನೋಡಿ ಇವು.
ಹ್ಞೂ,
ಹ್ಞೂ
ಆತಿಲ್ಲ ಮಮ್ಮಿ,
ಹ್ಞೂ, ಅದು ನೋಡಮ್ಮ ಹಾಕವು.
ಟೈಮ್ ಆಗಲಿ 2:10 ಆಗ ಬಂತು.
ಏನು ಮಾಡ್ಬೇಕು ಈಗ?
ಮಕ್ಕು ಅಂತ
ಮಕ್ಕಂತ ನಾ ಏನಾರ ಮಾಡ್ತಾಳ ಅಂತ ನಾ ಮಾಡೀನಿ. ಮತ್ತೇನ್ರ ಒಂದು ಸ್ವಲ್ಪ ಅದ ಇದ್ರ ಹಾಳೆ ಕಟ್ ಕಟ್ಟಿಡ್ಲೆ ಅವನ್ನ ಮೆಂತೆ ಕಾಳು ಹೋದವು.
ಡಬ್ಬೆ ಹಾಕ್ಬಿಡವ.
ಯಾವ ಡಬ್ಬಿ ಹಾಕೊಡ್ಗಿನ್ ನಿಂತಾವ ಅದಾವ ಡಬ್ಬಿ. ಆ ಕೊತ್ತಂಬರಿ ಕಾಳು ಒಣಗಿದ್ದ ಸಿಗ್ತಾವ ತಗೋ. ಕೊತ್ತಂಬರಿ ಕಾಳು ಡಬ್ಬಿಗೆ ಇಟ್ಟಿರ್ತಾವ ಒಂದು ಮೆಂತೆ ಕಾಳು.
ಹ್ಞೂ,
ಯಾವಾಗ ಅಕ್ಕಿ ಗಿಕ್ಕಿ ನೆನೆ ಹಾಕಿದ್ರೆ ಅಂದ್ರೆ ಹಾಕಿ ಬಿಡಾಕ್ ಬರ್ತೈತಿ.
ಹಾಂ ಹಾಂ. ಇಲ್ಲಿ ಅಕ್ಕಿ ಎಲ್ಲ ಎಷ್ಟು ಇನ್ನೂ ಬಿಸಿ ಅದ ನೋಡು ಮಮ್ಮಿ ಅಕ್ಕಿ.
ಹ್ಞೂ,
ಬಿಸಿಲು ಜಗ್ಗೈತ್ರಿ, ಮಳೆ ಮಾಡಿಲ್ಲ.
ಬಿಸಿಲು ಐತಿ, ಹೋಗೇ ಬಿಡ್ತಾವ ಮಳೆ.
ಹ್ಞೂ, ಅದ ಒಂದು 8 ದಿನ ಇತ್ತಂತ, ಎಲ್ಲೇ ತುಫಾನ್ ಬಿಟ್ಟಿತ್ತಂತ. ಅಲ್ಲೇ ಬಿಟ್ಟಿರ್ಬೇಕು ಇವಾಗ ಗೋಕರ್ಣದಾಗ ತುಫಾನ್.
ಅವತ್ತು ನಾವು ಬರೋ ದಿನ ಮಳಿ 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 ಅವತ್ತು ಎಂಥ ಮಳಿ ಹೊಡ್ಯಾಕತ್ತ ಗೋಕರ್ಣ ಬಂದ್ವಿ.
ಹ್ಞೂ, ಕಾರವಾರ.
ಕಾರವಾರದಾಗ ಇದ್ದಿಲ್ಲಮ್ಮ ಮಳಿ ಅದು.
ಹೌದು.
ಗೋಕರ್ಣಿಗೆ ಯಾವ ಬಂದು ಯಾವಾಗ ಬಂದ್ ಮಳೆ. ಹ್ಞೂ, ಆತು. ಇದು ಹಿಂಗೆ ಇದು ನೋಡಿದ ಇಷ್ಟು ಹಾಕಿಲ್ಲ ಇದ್ರಾಗ.
ಹ್ಞೂ.
ಡಬ್ಬಿ ಎಲ್ಲ ಅಕ್ಕಿಗೆ ಒರೆಸಿ ಎಲ್ಲ ಹಾಕ್ಕೊಟ್ಟೆ ರೀ. ಇವು ಜೋಳ ಹಸ್ ಮಾಡಿದ್ರಿ, ಒಂದಿಷ್ಟು ಅಕ್ಕಿ ತೊಳೆದು ಹಾಕಿದ್ನಲ್ಲ ರೀ, ಅಕ್ಕಿನ ಮಿಕ್ಸ್ ಮಾಡಿದ್ರಿ ಜೋಳದೊಳಗೆ. ಇವು ಗಿರಣಿಗೆ ಸಂಜೆ ಮುಂದೆ ಕೊಟ್ಟು ಕಳಿಸ್ಬೇಕು. ಇವು ಅಕ್ಕಿ ರೀ ತೊಳೆದ್ವ, ಇವು ಒಂದಿಷ್ಟು ಹಸ್ ಮಾಡ್ತೀನಿ ರೀ. ಹಸ್ ಮಾಡಿರ್ತೀನಿ ಇವ್ನು. ಯಾಕಂತ ಹೇಳಿದ್ರೆ ನಾವು 1 kg ಅಕ್ಕಿ ಹಿಟ್ಟು ತೊಗೊಂಬಂದಿದ್ವಿ ರೀ ಇದ್ರೊಳಗೆ ಮಾಲ್ ಒಳಗೆ ರೀ, ಸೂಪರ್ ಮಾರ್ಕೆಟ್ ಐತಲ್ಲ ಇಲ್ಲಿ ರೀ, ಆಗಾಕ ಬಂತ್ರಿ ಅದು. ಮನೆ ಒಳಗೆ ಅಕ್ಕಿ ಅದಲ್ಲ ರೀ, ಹಾಗಾಗಿ ತೊಳೆದು ಹಾಕಿ ಹಾಕ್ಸಕ್ಕೆ ಬರತ್ತೆ ಹಿಟ್ಟು ಅಂತಂದು ತೊಳೆದಿಟ್ಟೀನಿ ರೀ ಇವ್ನು. ಈಗ ಇವ್ನ ಒಂದಿಷ್ಟು ಹಸ್ ಮಾಡಿಬಿಡ್ತೀನಿ ರೀ. ಏನು ತೋರಿಸ್ನಾಗಕತ್ತಾನೇನ್ರಿ
ए बड़ी बे बात।
ಸುಲ್ತಾನ? ಮೀನು ಸಾಮಾನು ತೆಗೆದ್ರ ಅಲ್ಲಿ ನಿಮ್ಮ ದೊಡ್ಡ ನಿಮ್ಮ ದಾಂಡ್ ಏನೋ ಹೇಳ್ದಾಗಲ್ಯಾಗ ಏನ ಅಂದ, ಎಲ್ಲಿವರೆಗೆ ಇರ್ತೀರಿ ಅಂತ ಹೇಳಿದ್ರ ಏನು ಹೇಳಿದ್ ಮುನ್ನ?
ಜಾನ್ ಜಾನ್ they John ಅಂದೆ.
ಹಾಂ, ಒಂದ ಕಡೆ ಬರ್ರಿ ಈಗ ಬಿಟ್ಟು ಹೋಗ್ರಿ ಹಂಗಾದ್ರೆ.
ಒಂದ ಕಡೆ. ಹಾ.
ಹಾಂ,
ಮಮ್ಮಿ ಆಟೋ
ಮತ್ತೇನು ಮಾಡ್ತೀರಿ?
ಮಮ್ಮಿ ಆಟೋ ನಿಲ್ಸ್ಕೊಂಡು.
ಹಾಂ, ಏನಾಗೈತೆ ಸುಲ್ತಾನ ಅದು ಮಾಮೂನ್ ಫೋನ್ಪೇದ್ದು?
ಎಂದ್ರ.
ಎಷ್ಟದ ರೊಕ್ಕ ಭಾಳ ಅದಾವನ ಅದ್ರಾಗ?
ಸ್ಕ್ಯಾನರ್ ಕಾರ್ಡ್ ಬಿ.
ನೋಡ್ರಲ್ಲಿ ಸ್ಕ್ಯಾನರ್ ಕಾರ್ಡ್ ಬಿ ಅಂತನ್ರಿ ಅವ್ನು, ಸ್ಕ್ಯಾನರ್ ತಕೊಳಕತ್ತಾನ್ರಿ ಅವನ. ನಿಮ್ಮ ರೊಕ್ಕ ಎಲ್ಲ ಗೋವಿಂದ ಮಾಡ್ತಾನ ನೋಡ್ರಿ ಅವನು. ಕುತ್ಕೊಂಡು ಅವ್ನ ಕೈ ಫೋನ್ ಕೊಟ್ಟಿರಿ.
ಮೈನಸ್.
ಮೈನಸ್ ಚೇ ಐತಂತ್ರಿ, ಅಂದ್ರೆ 6 ರೂಪಾಯಿ ಐತಂತ್ರಿ ಮೈನಸ್ ಅದು. ನಗಕತ್ತಾನ್ರಿ ಅವ. ಭಾಳ ಅದಾವ ಬಿಡಪ್ಪ ಹಂಗಾದ್ರ. ನಾನು ಅಂಕರ್ ಹೋಕ್ಕೀನಪ್ಪ, ನಿಂತು ಏನು ಉಪಯೋಗ ಇಲ್ಲ ಹಂಗಾದ್ರ. ಮೀನ ತೆಗ್ದೇನಮ್ಮ?
ये मामी है।
ಓಪ.
इसका है ये बैंक अकाउंट का ये।
ಏನು ಮಾಡತ್ತಿ ಮಮ್ಮಿ ಈಗ?
ಚುಮ್ಮರಿ ಮಾಡಿದ್ರೆ ನಿಮ್ಮ ಹಬ್ಬ ಹೊಟ್ಟೆ ಹೋಗಾಕೈತಂತ.
ನೀ ಚುಮ್ಮರಿ ಮಾಡ, ನಾನು ಹಿಂದೆ ಸಾರದೆಲ್ಲ ಇಟ್ಬಿಡ್ತೀನಿ.
ಸಾರು ಮಾಡ್ತೀಯಾ? ಬೇಳೆ ಸಾರದೆಲ್ಲ ಮಾಡ್ಕೊಂಡು ಎಲ್ಲ ಖಾಲಿ ಆತ. ಯಾಕಂದ್ರೆ ಚಿಕನ್ ಸೇರು ಐತ್ರಿ ರಾತ್ರಿ ದಿನ ಒಂದು ಸ್ವಲ್ಪ ಬೇಳೆ ಸಾರು ಐತಿ. ನಿನ್ ಬೆಳಗ್ಗೆ ಅಂತ ಅದನ್ನೆಲ್ಲ ಬಿಸಿ ಮಾಡಿದ್ವಿ, ಅನ್ನ ಇತ್ತು, ಅದನ್ನ ಬಿಸಿ ಮಾಡಿದ್ವಿ. ಹಂಗಾಗಿ ಇವತ್ತು ನಾವು ಅನ್ನನ ಮಾಡಿಲ್ರಿ, ಅದು ಯಾರು ಖಾಲಿ ಆಗಲಿ ಅಂತಂದು. ಅದು ಇವತ್ತೆಲ್ಲರೂ ಬಂದು ಊಟ ಮಾಡಿದ್ರಿ ಇವರು, ಖಾಲಿ ಆತು. ಹಾಗಾಗಿ ಈಗ ಮತ್ತೆ ಹೊಸ್ತಾಗಿ ಮಾಡೋದು. ನಮ್ಮ ಮನೆಯವ್ರಿಗೆ ಚುಮ್ಮರಿ ಮಾಡ್ಕೊಡ್ತೀನಿ ರೀ ಸದ್ಯಕ್ಕೆ. ಅವ್ರು ಉಪ್ಪಿಟ್ಟು ತಿನ್ನಂಗಿಲ್ಲ, ಅವಲಕ್ಕಿ ತಿನ್ನಂಗಿಲ್ಲ ರೀ ಅವ್ರು. ಏನಾರ ಮಾಡ್ಬೇಕಂದ್ರೆ ಈಗ ಅನ್ನ ಸಾರು ಮಾಡ್ಬೇಕಂದ್ರೆ ಮತ್ತೆ ಲೇಟ್ ಆಕೈತಿ. ಹಾಗಾಗಿ ಚುಮ್ಮರಿನ ಮಾಡ್ಬಿಡ್ತೀನಿ ಒಂದಿಷ್ಟು. ಇದು ಕರಿಬೇವು ಇರ್ತಾವ ಹೊರ್ಕೊಂಡು ಮಾಡಿ ಹೊರಗೆ. ಒಂದೆರಡು ಇವ್ನ ಹಾಕಿ ಶೇಂಗಾ ಹಾಕು, ಅವ್ರ ಜೀವ ಶೇಂಗಾ ಹಾಕಿ ನಿಮ್ಮಪ್ಪ.
ಆಯ್ತು, ಚುಮ್ಮರಿ ರೆಡಿ ಆದವ ಮಮ್ಮಿ?
ಹಾಂ, ಚುಮ್ಮರಿ ರೆಡಿ ಅದ ನಮ್ಮ. ಚುಮ್ಮರಿ ರೆಡಿ ಅದ, ಹಾಕ್ಬಿಡಮ್ಮ. ಹಾಳಿ ತೊಗೊಂಡ್ಬಿಡಮ್ಮ. ಈಗ ಒಟ್ಟು ತಾಟಿ ಗಿಟ್ಟೆಲ್ಲ ತೊಳ್ಯಾಕ ಅರಿಶಿ. ಮತ್ತೆ ಆಕಿ ಬರದ್ರ ಮತ್ತೊಂದು ತಿಕ್ಕಿ ಮಾಡಿದ್ರೆ ಮತ್ತೆ ಬೈತಾಳೆ ಈಗ ಆಕಿ. ಪೇಪರ್ ಹಾಳಿ ತೊಗೊಂಡ್ಬಿಡ್ರಿ.
ಮಾಮಿ.
ಓ.
ಚುರ್ಮರಿ ಸಂಜಿಕೆ.
ನಾಷ್ಟಾನ ಸ್ನ್ಯಾಕ್ಸ್?
ಆ ನಾಷ್ಟಾ.
ನೋಡಿ ಸ್ವಲ್ಪ.
ಬಜ್ಜಿ, ಆಲೂ ಬಜ್ಜಿ.
ಆಲೂ ಅಲ್ಲ, ತುಪ್ಪಿಕಾಯಿ ಬಜ್ಜಿ.
ತುಪ್ರಿಕಾಯಿ ಅದಾವ ಏನು ಮಾಮಿ? ಮಾಡ್ಬೇಕಿಲ್ಲ.
ಉದ್ದೊಂದು ಕುಂಬಳಕಾಯಿ ಅಂತಲ್ಲ ಅದು.
ಹಾಂ, ಈಗ ಮಾಡ್ಬೇಡ ಪಟ್ನೆ.
ಚುಮ್ಮರಿ ಹಾಕ್ಬಿಡಕತ್ತೀನಿ ನಾನು, ಮಾಮು ಹೊಡ್ಸೈತಂತ.
ಹಂಗೆ ಆಗ್ಯಾವ.
ನೋಡಿ ಹೆಂಗ. ಚಲೋ ಆಗ್ಯಾವ?
ಹ್ಞೂ, ಮಸ್ತ್.
ಮಸ್ತಾಗಿ ಅಂತವ್ರಿ. ಮತ್ತೆ ನೋಡಪ್ಪ, ಹಳೆ ಹಾಕತ್ತಾಕಿ ನೈಜ ಅರಿಪ ಹಾಕಿಟ್ಟು ನೋಡ್ ಮತ್ತೆ ತಗೋ ಹಿಡಿಯವನ. ಇದನ್ನ ಮಾಡ್ಬೇಕಾಯ್ತು ನೋಡಿ ಮುಂಜಾನೆಯಿಂದನ. ಹೌದು, ಇದ್ರ ತುಪ್ಪಿಕಾಯ್ದು ಬಜ್ಜಿ ಬಜ್ಜಿ ಅಂತಂದು. ಏ ತಗೊಳ್ರಿ ಬಂದು ನೋಡಿಲ್ಲ. ಈಗ ಚುಮ್ಮರಿ ಮಾಡಿ ಎಲ್ಲರಿಗೂ ಚುಮ್ಮರಿ ಕೊಟ್ಟಿರಿ. ಇವ್ರಿಗೆ ಹೊಟ್ಟೆ ಹೋಗಿತ್ರಪ್ಪ ನಮ್ಮ ಮನೆಯವ್ರಿಗೆ, ಹಂಗೆ ಇವತ್ತು ಚುಮ್ಮರಿ. ನೀವು ಹಾಕೋರಿಮ್ಮ. ಅಯ್ಯೋ, ಇದ್ರಾಗಿಂದನದು ಅಲ್ವಾ ಹೆಚ್ಚು ಕೊಟ್ಬಿಡಮ್ಮ ಎಲ್ಲರಿಗೂ ಒಂದಿಷ್ಟು ತಿಂತಾರ. ಗೋಕರ್ಣಗಿನ ಹಲ್ವಾ ಅದು. ನಾನು ಅಮ್ಮ ತೆಗಿಟ್ಟಿರಲ್ಲಿ ಚಾನು ಚುಮ್ಮರಿ ಹೋದ್ರಂತಂದು ನಮಗೂ ಹಾಕೊಂಡು ತಿಂದ್ರಾತ. ಉಳ್ಕಿದ್ದು ಹಾಕಿ ಕೊಟ್ರತ್ರಿಪ್ಪ ಇವ್ರಿಗೆ. ತಿನ್ವಲ್ರಕ್ಕ ಚಲೋ ಉಳ್ದು ಒಂದು ಚಲೋ ಅನ್ಸಂಗಿಲ್ಲ ರೀ ಚುಮ್ಮರಿ. ನಾ ಒಂದೆರಡು ಕಾಳು ಅಷ್ಟು ಹಾಕೊಂತ ಹಾಕಾರಿಪ್ಪ. ನಿನಗೆ ಹಾಕೋ, ಅರ್ಶಿ ಹಾಕೋ, ನನಗೊಂದೆರಡು ಹಾಕಿಬಿಡು. ನನಗೆ ಸ್ವಲ್ಪ ಹಾಕು ತೋ. ಕೊಟ್ಟಿನವ್ರಿಗೆ ಹಲ್ವಾ ತೊಗೊಂಡ್ರಿ ಸುಲ್ತಾನ?
ಹ್ಞೂ, ಚಲೋ ಐತೆ. ಮುನ್ನ ತೊಗೊಂಡಿಲ್ಲ ನೀವು? ತೊಗೊಂಡ್ರಿ ಹಲ್ವಾ ರೀ? ಬೇಕನ್ರಿ ಇನ್ನೊಂದು ಸ್ವಲ್ಪ?
ಸಾಕು ಸಾಕು.
ಆಸಿಪ ಹಲ್ವಾ ಹೆಂಗಾಗಿದ್ರು ಪಚ್ಚಮರಿ? ಚಲೋ ಆಗಿದ್ವಾ? ಮಸ್ತ್ ಆಗಿದ್ವಾ? ಅಂದಲೇ ಡಬ್ರಿ ತೊಗೊಂಬಂತಾರ ನಮ್ಮ ಸುಲ್ತಾನ. ಚಲೋ ಆಗಿದ್ದಂತಂದು. ಹೆಂಗಾಗಿದ್ದ?
ಏಟಿದ್ದು.
ಮಸ್ತ್ ಆಗಿದ್ದ ಸುಲ್ತಾನ ಮುನ್ನ? ಹಾಂ, ಏನಾಯ್ತು ಸುಲ್ತಾನ?
ಏನಿಲ್ಲ ಮಾಮಿ.
ಸ್ವಲ್ಪ ಅದ ನಿನಗವು.
ಹೇ.
ಅಲ್ಲಿ ದಾದಿಮ್ಮ ಜಾಸ್ತಿ ಕಟ್ಟಿಟ್ಟಿನಿ ತಗೋ, ತಿನ್ವಂತೆ ಅಲ್ಲಿ ಮತ್ತೆ ಬೇಕಂದ್ರೆ. ಇವ ಅರ್ಶಿ ಆಗ್ರಿ, ಅರ್ಶಿ ಬಾಂಡೆ ತಿಕ್ಕಾಕತ್ತಾಳ್ರಿಪ್ಪ. ಹೆಂಗಾಗ್ಯಾವ ಪಚ್ಚಮರಿ?
ಚಲೋ.
ಮಸ್ತ್. ಚಾ ಕಿಟ್ ಬಂದಿಮ್ಮ? ಚಾ ಅಂತ ಮತ್ತೆ ಈಗ ಅವ್ರಿಗೆ ಪಂಡಿತ್ರಿಗೆ ಇಬ್ರಿಗೆ ಚಾ ಕೇಳಾಕತ್ತಾರ ಲಗುನ. ಚಾ ರೀ, ಈಗ ಚಾ ಕುಡಿಯನ್ರಿ. ಎಷ್ಟು ಮುಗಿ ಕುಡ್ದು ಚಾ ಕುಡಿದ್ಬಿಟ್ರೆ ಮುಗೀತು ನಮ್ದು ಈಗ ಊಟ. ರಾತ್ರಿ ನಾವಂತೂ ಊಟನ ಮಾಡಂಗಿಲ್ಲ ಈಗ. ನೇಜ ಚಿಮರಿ ತಿಂದಿಪ್ಪಿ, ಚಾ ತಗೋಬಾ. ವಾಟಿಗೆ ತಗೊಂಬರ್ಲಿಕ್ಕು ನಮ್ಗೆ ಭಾಳ ಆಕೈತೆ.
ಮಿಸ್ಟೇಕ್ ಮಿಸ್ಟೇಕ್.
ತಗೊಂಬೋಗ ವಾಟಿಗೆನ. ವಲ್ಲ ಅಂತವನ ಚಾ ಅಂದ್ರೆ.
ಕುಡಿಯೋ ಆಮೇಲೆ ಕುಡುದ ಒಂದ ಸಲ ಅಂತ ಕುಡಿಯೋ.
ಹೌದನ? ಹ್ಞೂ, ನಮ್ಮ ಸರಾಪ್ ಹಂಗತೆ. ಇಲ್ಲಿ ಅರ್ಶಿ ನಾನು ಕುಡಿ ಅಂಗಡಿಗೆ ಹೋಗಕತ್ತೀವಿ ರೀ. ಇದನ್ನು ಅಮ್ಮ ಕೊಟ್ಟಿಕಿ ಬೂಟ್ ತೊಗೊಂಬರ್ಕಂತ್ರಿ, ತೊಗೊಂಬರ್ತೀವಿ. ಇದ ಮನಿದ್ ನೋಡ್ರಿ ಮದ್ವೆ ಇರೋದ್ರಿ. ಹಾಂ, ಇಲ್ಲಿ ಬೂಟ್ ತೊಗೊಳಕ್ ಬಂದೀವಿ ನೋಡ್ರಿ ನಾವು. ಇಲ್ಲಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗ್ತಾವ್ರಿ, ಡಿಸೈನಿಂಗಿನ ಚಪ್ಪಲಿ ಎಲ್ಲ ಸಿಗ್ತಾವ್ರಿ. ಸ್ಕೂಲಿನ ಎಲ್ಲ ಅದಾವಲ್ರಿ ಈಗ, ತರ್ಸಿರಿ ಈಗ? ಹಾಂ, ಮತ್ತು ಸ್ಕೂಲ್ ಸ್ಟಾರ್ಟ್ ಆದಾರ್ರಿ ಈಗ, ಎಲ್ಲಾರು ಬರ್ತಾರ್ರಿ. ಸಾರಿ ರೀ, ಸಾರಿ ರೀ. ಹಾಂ, ಇಲ್ಲಿ ನೋಡ್ರಿ, ಎಲ್ಲ ಸ್ಕೂಲ್ ಬೂಟ್ ಆಗಿರ್ಬೋದು ಮತ್ತು ಡಿಸೈನಿಂಗ್ ಚಪ್ಪಲ್ ಆಗಿರ್ಬೋದು, ಎಲ್ಲ ಕ್ವಾಲಿಟಿಯೋ ಸಿಗ್ತಾವ್ರಿ ಇಲ್ಲಿ, ಚೆನ್ನಾಗಿರೋ ಸಿಗ್ತಾವ್ರಿ. ಇಲ್ಲೇ ಬರೋದ್ರಿ ನಾವು. ಫಸ್ಟಿಗೆ ಅಲ್ಲೇ ಇದ್ರಿ ಇವರು, ಈಗ ಇಲ್ಲಿ ಬಂದಾರಿಪ್ಪ. ಹುಡುಕೊಂತ ಬರ್ತೀವಿ ನೋಡ್ರಿ ನಾವು ಇವ್ರ ಅಂಗಡಿ ರೀ. ಅವು ಇವು ತರಿಸ್ರಿ, ಡಾಕ್ಟ್ರ್ ಬರೀತಾರಲ್ರಿ ಅವು. ಹ್ಞೂ ರೀ, ನಮಗೆ ಬೇಕ್ರಿಪ್ಪ ಅವು. ಹಾಂ, ತರಿಸ್ರಿ. ಹೋಗಿ ಅರ್ಶಿಯ ಬೂಟು ಮತ್ತು ಸಾಕ್ಸ್ ಅದೆಲ್ಲ ತೊಗೊಂಬಂದಿರಿ. ತೊಗೊಂಬಂದು ನಮ್ಮ ಅಪ್ಪಾರು ಬಂದಿದ್ರಿ. ಬಂದ್ರೆ ಮತ್ತು ಅವ್ರ ಜೋಡಿ ಮಾತಾಡ್ಕೊಂತ ಕೂತ್ಕೊಂಡಿದ್ರಿ. ಮತ್ತು ಎಲ್ಲರೂ ಚಾ ಕುಡ್ದು ಅವ್ರ ಅಂಗಡಿ ಕಡೆ ಹೋದ್ರು. ನಾವು ಆರಿಪ ಬದ್ನಿಕಾಯಿ ಪಲ್ಯ ಮಾಡಾಕಿಟ್ಟೆನ, ಬದ್ನಿಕಾಯಿ ಮಾಡಾಕಿಟ್ಟಾಳ್ರಿ ಆಕಿ.
ಬದ್ನಿಕಾಯಿ ಪಲ್ಯ ಅನ್ನ ಸಾರ ಆತ.
ಬದ್ನಿಕಾಯಿ ಪಲ್ಯ ಅಂದ್ರೆ ಅಮ್ಮ ಮೊದ್ಲು ಹೋಗಂಗಿಲ್ಲ ರೀ. ಹಾಗಾಗಿ ನಾ ಬೊಂಬಿಲ್ ಪಲ್ಯ ಮಾಡಾತೀನಿ ರೀ ಇಲ್ಲಿ. ಇವನ್ ಹುರ್ಕೊಂಡೀನಿ ರೀ ಈಗ. ಇಲ್ಲಿ ಅದ್ರದ್ದು ಗ್ರೇವಿ ಮಾಡಾಕಿಟ್ಟೀನಿ ರೀ. ಪಲ್ಯ ಮಾಡಿಬಿಟ್ಟು ನಾನು ಊಟ ಮಾಡ್ತಾರೆ ಅವ್ರು. ಇಲ್ಲಿ ಆರಿಪ್ಪ ಕಸ ಹೊಡೆದು ಮತ್ತೆ ಹಾಸಾಕತ್ಲ ರೀ. ನಾನು ಹೋಗಿ ಅಮ್ಮ ಕರ್ಕೊಂಬರ್ತೀನಿ ರೀ. ಟೈಮ್ ಆತ್ರಿ ಅಂಗಡಿಗೆ ಹೋಗೋದು. ಅಂಗಡಿಗೆ ಹೋಗ್ತೀನಿ ರೀ. ಅರ್ಶಿಯಾನ ಊಟ ಮಾಡಿಲ್ಲ, ಗಿರಣಿಗೆ ಹೋಗಿಟ್ಟು ಬಂದ್ರು ಹೋಗಿ ಇಬ್ಬರು ಅಕ್ಕ ತಂಗಿ. ಜೋಳನ ಅಕ್ಕಿನ ಗದ್ಲಿತ್ತನಮ್ಮ? ಇಲ್ಲ, ಜಲ್ದಿ ಹಾಕ್ತಾರೆ ಹಂಗಾರೆ. ಮತ್ತೆ ಬಂದು ಮುಗಿದ್ ಮಾಡಿಡ್ಯಾರ ನೋಡು, ತೊಗೊಂಡ್ರೆ ಬಂದ್ಬಿಟ್ರಿ ಪಟ್ಟನ. ನಾವು ಈಗ ಮನೆಗೆ ಬಂದಿರಿ, ಊಟ ಮಾಡಿದ್ವಿ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡ್ದೆ ಮರ್ಯಾಕೆ ಹೋಗ್ಬೇಡ್ರಿ.
ಐತೆ ಅವು.
ಮತ್ತು ಯಾರು ಹೊಸದಾಗಿ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.